ಅಡ್ವೈಸ್ ಮಾಡಿದ್ದೀವಿ.
ಎಲ್ಲಿಗೆ ಎಲ್ಲಿಗೆ?
ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಅಡ್ವೈಸ್ ಮಾಡಿದ್ದೀವಿ.
ಕಳಿಸ್ಕೊಡ್ಬೇಕಲ್ಲ.
ಅಲ್ಲಪ್ಪ, ನಿಮಗೆ ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಪಾಯ್ಸನ್ ಕೇಸ್ ಅಟೆಂಡ್ ಮಾಡೋ ಸೌಲಭ್ಯ ಇಲ್ವಾ ಇಲ್ಲಿ?
ಇಲ್ಲ ಇಲ್ಲ ಸರ್, ಇಮಿಡಿಯೇಟ್ ಆಗಿ ಏನೇನು ಮ್ಯಾನೇಜ್ ಮಾಡಬೇಕು.
ಅವನು ಇಲ್ಲಿಂದ ತುಮಕೂರಿಗೆ ಹೋಗೋವರೆಗೂ ಬದುಕ್ತಾನೆ ಅವನು.
ಇಲ್ಲ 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 ಮಾಡಿದ್ದೀವಿ ಸರ್ ಟ್ರೀಟ್ಮೆಂಟ್ ಎಲ್ಲ.
ಮತ್ತೆ ಟ್ರೀಟ್ಮೆಂಟ್ ಶುರು ಮಾಡ್ರಿ. ಮತ್ತೆ ಅಲ್ಲಿಗೆ ಯಾಕೆ ರೆಫರ್ ಮಾಡ್ತೀರಾ? ನಿಮ್ಮಲ್ಲಿ ಶಕ್ತಿ ಇಲ್ವಾ?
ನಮ್ಮಲ್ಲಿ ಫಿಸಿಷಿಯನ್ ಇಲ್ಲ ಸರ್, ಅದಕ್ಕೋಸ್ಕರ ಒಪಿನಿಯನ್.
ಫಿಸಿಷಿಯನ್ ಯಾವನ ಯಾಕಿಲ್ಲ? ಫಿಸಿಷಿಯನ್
ರಾಜ್ಕುಮಾರ್ ಅಂತ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ರಜೆ ಸರ್.
ಅವರಿಲ್ಲ ಅಂದ್ರೆ ಬೇರೆ ಯಾರಾದ್ರೂ ಇರ್ಬೇಕಲ್ಲ.
ಇಲ್ಲ ಸರ್, ಒಬ್ಬರೇ ಇರೋದು ನಮ್ಮ ಪೋಸ್ಟಿಂಗ್ ಒಂದೇ ಇರೋದು, ಒಬ್ಬರೇ ಇರೋದು.
ಅದಪ್ಪ. ಆ?
ಎಮರ್ಜೆನ್ಸಿ ಕೇಸ್ ಅಂತ ಯಾರನ್ನೂ ಅಟೆಂಡ್ ಮಾಡಕ್ಕೆ ಕರ್ಸಕ್ಕಾಗಲ್ಲ ಸರ್ ಅರ್ಜೆಂಟ್.
ಅಲ್ಲ ರೀ, ಈಗ ಅವನು ಇಲ್ಲಿಂದ ತುಮಕೂರ್ಗೆ ಹೋಗೋವರೆಗೂ ಇರ್ಬೇಕಲ್ಲಪ್ಪ ಅವನು.
ಆ್ಯಂಟಿಡೋಟ್ ಎಲ್ಲ ಶುರು ಮಾಡಿರ್ತೀವಿ ಸರ್.
ಏ ಇರಪ್ಪ, ಏ, ಸುಮ್ನೆ ಇರು. ನೋಡು, ಅವ್ರಿಗೆ ಅವ್ರಿಗೇನು ತೊಂದರೆ ಆಗ್ಬಾರ್ದು.
ಎಮ್ ಎಲ್ ಸಿ ಅವ್ರು ಬಂದಿದ್ರು ಸರ್, ಯಾರು ಇರ್ಲಿಲ್ಲ ಇಲ್ಲಿ.
ಸಿ, ನಾನು ಹೇಳ್ತಾ ಇದ್ದೀನಿ ರೀ, ನಿಮ್ಮ ಹೆಸರೇನ್ರಿ?
ಅದೇ ಪಾಯ್ಸನ್ ಕೇಸ್ ಸರ್.
ಹಾ, ಗಿರೀಶು. ಯಾವುದೇ ಕಾರಣಕ್ಕೂ ನಿಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಅವ್ರಿಗೆ ತೊಂದರೆ ಆಗ್ದಂಗೆ ನೋಡ್ಕೋಬೇಕಷ್ಟೇ.
ಹಾಂ, ಎಮ್ ಎಲ್ ಸಿ ಅವ್ರು ಇದ್ದಾರೆ ಸರ್, ಚಿದಾನಂದ ಗೌಡ್ರು.
ಮಾಡ್ತೀವಿ ಸರ್.
ಹಾಂ ಸರ್, ಎಮ್ ಎಲ್ ಸಿ ಅವ್ರು ಬಂದ್ರು, ಯಾರು ಇರ್ಲಿಲ್ಲ ಇಲ್ಲಿ.
ಗೊತ್ತಾಗಿದೆ ನಮಗೆ, ಕಣ್ಮುಂದ್ ಗೊತ್ತಾಗುತ್ತೆ. ಏನೇನು ಟ್ರೀಟ್ಮೆಂಟ್ ಬೇಕು ಎಲ್ಲ ಶುರು ಮಾಡಿ, ಇಂಜೆಕ್ಷನ್ಸ್ ಎಲ್ಲ
ಕೊಡ್ಲಿಲ್ಲ ಬೇಡ.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ನೋಡಿ, ಟ್ರೀಟ್ಮೆಂಟ್ ಏ ಅಪ್ಪ, ಏ ಅವ್ರು ಟ್ರೀಟ್ಮೆಂಟ್ ಕೊಡ್ಲಿ, ಬರ್ರಿ ಈಚೆಗೆ ರೀ.
ಇಮಿಡಿಯೇಟ್ ಸರ್, ಅವ್ರಿಗೆ ಶಿಫ್ಟ್ ಮಾಡಂಗಿಲ್ಲ, ಅರ್ಜೆಂಟ್ ಶಿಫ್ಟ್ ಮಾಡಿಸಿ ಸರ್. ರೆಫರ್ ಮಾಡಿದ್ರೆ ಮಾಡ್ತಾರೆ. ಹೌದ್ರಾ?
ನೋಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸರ್ ನಮ್ಗೆ. ಯಾಕೆ ಯಾಕೆ ಬಂದ ಬಳಕೆ ಮಾಡಿ
ಇರ್ಲಿ, ಇರು ಇರು ಇರು. ಈಗ ನೀವೆಲ್ಲ ಅಲ್ಲಿ ಕೋ ಈ ಪೊಲೀಸ್ನವ್ರು ಬಂದು
ಪೊಲೀಸರು ಬಂದಿರು ಸರ್, ಎಲ್ಲ ನಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೊಡಿತೀವಿ ಅಂತ ಬಂದಿದ್ರು ಎಲ್ಲರೂ.
ಹೊಡೆದ್ರ ಇವತ್ತು?
ಸರಿ ಸರ್, ಹೊಡೆದವ್ರೆ ಸರ್.
ಹೊಡೆದ್ರಾ?
ನಮ್ಮ ಹೆಂಡ್ತಿರ್ಗೆ ಸ್ವಲ್ಪ ರಕ್ತ ಬಂದೈತೆ.
ಅರೆಸ್ಟ್ ಮಾಡಿದ್ರಾ?
ಅರೆಸ್ಟ್ ಮಾಡಿಲ್ಲ ಸರ್.
ಎಷ್ಟು ಜನ ಕೂತವ್ರಲ್ಲಿ
ಅಲ್ಲೊಂದು ಹದಿನೈದು ಜನ ಇದ್ದೀವಿ ಸರ್, ನಾವೆಲ್ಲ ಒಂದು ಇಪ್ಪತ್ತೈದು ಜನ ಇದ್ದೀವಿ ಸರ್.
ನೋಡಿ? ಶಿರಾ
ದಬ್ಬಾಳಿಕೆ ಮಾಡ್ತಾರೆ ಸರ್, ನಮ್ಮನ್ನು ಹೊಡಿತಾರೆ ಸರ್.
ಶಿರಾ ಶಿರಾ ತಾಲೂಕಲ್ಲಿ ಗೂಂಡಾರಾಜ್ ಸ್ಥಾಪನೆ ಆಗಿದೆ. ಅದು ಯಾರಿಂದ ಗೂಂಡಾರಾಜ್ ಅಂದರೆ ಪೊಲೀಸ್ನವ್ರನ್ನೇ ಬಿಟ್ಟು ಬೇರೆ ಯಾರೋ ಗೂಂಡಾಗಳು ಬಂದು ಗೂಂಡಾ ಮಾಡ್ತಾ ಇಲ್ಲ, ಪೊಲೀಸ್ನವ್ರನ್ನೇ ಬಿಟ್ಟು ಗೂಂಡಾರಾಜ್ ನಡೆಸ್ತಿದ್ದಾರೆ. ಅಮಾಯಕ ರೈತರು ಅರವತ್ತು ಎಪ್ಪತ್ತು ವರ್ಷದಿಂದ ಯಾವೊಂದು ಜಾಗದಲ್ಲಿ ಕಲ್ಕೋಟೆ ಸರ್ವೆ ನಂಬರು ಎಷ್ಟಪ್ಪ ನಿನ್ನ ಜಮೀನು?
ನೂರ ಹದಿನೆಂಟು ಸರ್.
ನೂರ ಹದಿನೆಂಟರಲ್ಲಿ ವ್ಯವಸಾಯ ಮಾಡಿಕೊಂಡು ತಲೆ ತಲಾಂತರದಿಂದ ಅನುಭವದಲ್ಲಿದ್ದರು. ಆ ಜಾಗದಲ್ಲಿ ಇವರು ಸೈಟ್ಗಳು ಮಾಡಬೇಕು ಅಂಥೇಳಿ ಏಕಾಏಕಿ ಲೋಕಲ್ಲವರು ಅಲ್ಲಿರ್ತಕ್ಕಂಥ ಎಲ್ಲ ಜನ ಏನಿದ್ದಾರೆ ಅವ್ರಿಗೊಂದು ನೋಟಿಸ್ ಕೂಡ ಕೊಡದೆ, ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಬಸ್ ಸ್ಟ್ಯಾಂಡಲ್ಲಿ ಯಾರಾದರೂ ಅನಧಿಕೃತವಾಗಿ ಅಂಗಡಿಗಳು ಇಟ್ಕೊಂಡ್ರೆ ಅವ್ರಿಗೊಂದು ನೋಟಿಸ್ ಕೊಟ್ಟು ಅವ್ರನ್ನ ಖಾಲಿ ಮಾಡಿಸೋ ಕೆಲಸ ಮಾಡ್ತಾರೆ. ಆದರೆ ಈ ವ್ಯವಸ್ಥೆಯಲ್ಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇದು ಅಕ್ರಮ, ಪೊಲೀಸ್ನವ್ರು ಮಾಡ್ತಿರೋದು ಅಕ್ರಮ, ತಾಲೂಕು ಆಡಳಿತ ಮಾಡ್ತಿರೋದು ಅಕ್ರಮ. ಇಂಥ ಅಕ್ರಮ ನಡೆಸೋದಕ್ಕೆ ಒಂದು ನೋಟಿಸ್ ಕೊಟ್ಟು ಅವ್ರಿಗೆ, ರೈತರಿಗೆ ಒಂದು ವೇಳೆ ಅಗತ್ಯವಾಗಿ ಜಾಗ ಬೇಕಾಗಿದ್ದರೆ ಅವ್ರಿಗೆ ಎಲ್ಲಾದರೂ ಬೇರೆ ಕಡೆ ವ್ಯವಸ್ಥೆ ಮಾಡೋದು, ಕಾನೂನು ರೀತಿ ಏನು ಮಾಡಬೇಕು ಅದನ್ನು ಮಾಡಿ ನಂತರ ಅವ್ರನ್ನ ಒಕ್ಕಲೆಬ್ಬಿಸ್ಬೇಕು. ಅದು ಬಿಟ್ಬಿಟ್ಟು ಈಗ ಏಕಾಏಕಿ ನೂರಿನ್ನೂರು ಜನ ಪೊಲೀಸ್ನವರು ಹೋಗಿ ಅವರ ಅಮಾಯಕರ ಮೇಲೆ ದೌರ್ಜನ್ಯ ನಡೆಸಿ ಅವ್ರನ್ನ ಹೊಡೆಯೋದು ಬಡಿಯೋದು ಮಾಡಿ ಇಬ್ಬರು ರೈತರು ವಿಷ ಕುಡಿದು ಇವತ್ತು ನಾವು ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ಅವ್ರು ವಿಷ ಕುಡ್ದಿದ್ದಾರೆ. ಅವರು ಕಂಡೀಷನ್ ಸೀರಿಯಸ್ ಆಗಿದೆ. ಈ ತಾಲೂಕಿನ ಆಡಳಿತಕ್ಕೆ ಸಂಬಂಧಪಟ್ಟಂಥ ಯಾವೊಬ್ಬ ವ್ಯಕ್ತಿ ಕೂಡ ಇಲ್ಲಿ ಬಂದಿಲ್ಲ. ಒಬ್ಬ ತಹಶೀಲ್ದಾರ್ ಆಗಲಿ ಅಥವಾ ಪೊಲೀಸ್ ಇಲಾಖೆಯವರಾಗಲಿ ಇಲ್ಲಿ ಯಾವೊಬ್ಬ ಕೂಡ ಅಧಿಕಾರಿ ಕೂಡ ಇಲ್ಲಿ ಇಲ್ಲ.
ಅಲ್ಲೇ ಮೂರ್ ಅವರ್ ಆಗೈತೆ ಸರ್.
ಸರ್ ಅಲ್ಲಿಗೆ ಬಂದಿದ್ರು, ಅಲ್ಲಿ ಜಮೀನ್ ಬಿಡ್ಸ್ಕೊಳಕ್ ಬಂದಿರೋರು.
ಮೂರು ಗಂಟೆ ಆಗಿದೆ. ಜಮೀನು ಬಿಡ್ಸಕ್ ಹೋಗ್ತಾರೆ, ರೈತ ಸಾಯ್ತಾನೆ ಅಂದರೆ ಆದರೆ ಏನಾಗಿದೆ ಈ ಸರ್ಕಾರಕ್ಕೆ?
ಅಲ್ಲಿಗೆ ಎಲ್ಲ ತಹಸೀಲ್ದಾರ್ ಬಂದಿರು, ಇವಾಗ ಇಲ್ಲಿಗೆ ಯಾರು ಬಂದಿಲ್ಲ.
ಏನಾಗಿದೆ?
ಒಂದು ವಿಡಿಯೋ ಮಾಡಕ್ ಬಿಡಲ್ಲ ಸರ್ ನಮ್ಮನ್ನ.
ವಿಡಿಯೋ ಮಾಡಕ್ ಹೋದ್ರೆ ಎಲ್ಲಾರ ಮೊಬೈಲ್ ಕಿತ್ಕೊಂಡವ್ರು ಪೊಲೀಸರು. ಒಬ್ಬರ ಒಬ್ರು
ಮೊಬೈಲ್ ಎಲ್ಲ
ಏ ಅವ್ರ ಅಪ್ಪಂದ ಮೊಬೈಲು
ಮೊಬೈಲ್ ಬಿಟ್ಟಿಲ್ಲ, ಎಲ್ಲರೂ ಕಿತ್ಕೊಂಡು ಎಲ್ಲ ವಿಡಿಯೋ ಡಿಲೀಟ್ ಮಾಡ್ಯಾರ. ಯಾವ ತಂಗ ವಿಡಿಯೋ ಬಂದಿದ್ರೆ ಎಲ್ಲಾರ ಮೊಬೈಲ್ ಕಿತ್ಕೊಂಡವ್ರೆ.
ನೋಡಿ. ಈ ತಾಲೂಕಿನ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ರೈತರ ಸಮಸ್ಯೆ. ನೀವು ಏನೇ ಮಾಡಬೇಕಂದ್ರೂ ಕೂಡ ಕಾನೂನು ಪ್ರಕಾರ ನ್ಯಾಯಯುತವಾಗಿ ಅಮಾಯಕರಿಗೆ ಅನ್ಯಾಯ ಆಗದಿರೋ ರೀತಿ ನೀವು ನ್ಯಾಯ ಕೊಡಿಸ್ಬೇಕು. ಬಿಟ್ಟರೆ ಈ ರೀತಿ ದೌರ್ಜನ್ಯ ಅಲ್ಲಿ ತೆರೆ ಮೇಲೆ ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಬಯಲಿಗೆ ಬರಬೇಕಾಗುತ್ತೆ.
ಇಪ್ಪತ್ತು ದಿವಸ ಆಯ್ತು ಯಾರು ಕುಂತು ಬಂದಿಲ್ಲ ಇಲ್ಲಿ. ಇವತ್ತು ಬಂದಾರೆಲ್ಲ.
ಯಾರು ನಿರ್ದೇಶನ ಕೊಡ್ತಿದ್ದಾರೆ ಇವ್ರಿಗೆ? ಯಾಕೆ ಅವ್ರು ಖಾಲಿ ಮಾಡಬೇಕು? ಯಾರಿಗೆ ನಿವೇಶನ ಕೊಡೋಕೆ ಹೊರಟಿದ್ದೀರಿ?
ಅಲ್ಲ ಸರ್, ಇಪ್ಪತ್ತು ದಿವಸದಿಂದ ಕಾಡಲ್ಲಿ ಕತ್ಲಲ್ಲಿ ಚಿರತೆ
ಇಪ್ಪತ್ತು ಜನ
ಯಾರಿಗೆ ನಿವೇಶನ ಕೊಡೋಕೆ ಹೊರಟಿದ್ದೀರಿ ನೀವು?
ಚಿರತೆ ಬಂದೈತೆ ದಿವಸ ಎರಡ ಮೂರ್ ನಾಲ್ಕು ಹಾವು ಇದಾಕ್ಯವ್ರಲ್ಲಿ
ಇಲ್ಲಿ ಒಂದು ಒಂದು ಕುಟುಂಬದ ಒಂದು ಒಂದು ಕುಟುಂಬನ ಹಾಳು ಮಾಡಿ, ಒಂದು ಕುಟುಂಬನ ಸಂಪೂರ್ಣವಾಗಿ ಸರ್ವನಾಶ ಮಾಡಿ ನೀವು ನಿಮ್ಮ ಇದನ್ನ ತೀರಿಸ್ಕೋಬೇಕಾ?
ಹ್ಯಾಂಡಿಕ್ಯಾಪ್ ಸರ್ ಎಲ್ಲ.
ಒಳ್ಳೆದನ ಬೇರೆ ಕಡೆ ತೋರ್ಸಕ್ ಹೋಗ್ತಿದ್ದಾರೆ.
ಒಬ್ಬ ಪೊಲೀಸ್ನವನು ಹೇಳ್ತಾನಂತೆ, ಸಿಗುದು ನಾಲ್ಕು ಜನ ಆಗ್ತೀಯ ನೀನು, ಹೋಗಿ ದುಡ್ಕೊಂಡ್ ತಿನ್ನು ಅಂತ ಹೇಳ್ತಾ ಇದ್ದಾನೆ.
ದುಡ್ಕೊಂಡ್ ತಿನ್ನೋರಿ, ಕೂಲಿ ಮಾಡ್ಕೊಂಡ್ ತಿನ್ನೋರಿ ಅಂತ
ಆ
ಅವನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಆ
ಹೇಳವ್ರಿ
ನಾನು ಕೇಳಿದ್ದೇನೆ, ಇವರ ದೌರ್ಜನ್ಯ ಮಿತಿ ಮೀರಿದೆ.
ಮಾತಾಡ್ಬೋದ ಸರ್? ಅವನು ಅವನಿಗೆ ತಾಕತ್ತಿದ್ರೆ ಬಂದು ಇಲ್ಲಿ ಹೇಳಿ ಸರ್ ಅವನು ಆ ಪೊಲೀಸ್ನವನು.
ಅವ್ರು ಯಾರೋ ಪಾಕಿಸ್ತಾನದಿಂದ ಬಂದಿರೋರಲ್ಲ, ಅವರೆಲ್ಲ ಈ ರಾಜ್ಯದವರು, ಈ ದೇಶದವರು. ಎಚ್ಚರಿಕೆ ಇರಲಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಇದನ್ನ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ನ್ಯಾಯಯುತ ಕೂತ್ಕೊಂಡು ಮಾತಾಡ್ರಿ. ಅವ್ನು ಯಾವ ನಿಮಗೆ ನಿರ್ದೇಶನ ಕೊಟ್ಟಿರೋದು, ಯಾವ ನಿಮಗೆ ಡೈರೆಕ್ಷನ್ ಕೊಟ್ಟಿರೋದು? ಹೋದ ರೈತರ ಕೂತ್ ಮಾತಾಡೋಕ್ಕೇನಾಗಿದೆ ನಿಮಗೆ? ಹೋಗಿ ಮಾತಾಡಿ, ಕೂತ್ಕೊಳ್ಳಿ. ಹೇಳ್ತೀರಾ ಅವ್ರಿಗೆ ಬೇರೆ ಕಡೆ ಜಾಗ ಕೊಡ್ತೀವಿ ಅಂತ? ಜಾಗ ಕೊಡ್ರಿ ಫಸ್ಟು.
ಸರ್, ನಮ್ಮೂರ ಹತ್ರನೇ ನಮ್ಗೆ
ಸರ್. ಅಲ್ಲೆಲ್ಲ ಊರ್ ಊರೇ ಉಯ್ದಾಡಕ್ ಬಂದವ್ರೆ.
ಈಗ ನೀವು ಅರವತ್ತು ವರ್ಷದಿಂದ ಏನು ದನ ಕಾಯ್ತಿದ್ರ? ಅರವತ್ತು ವರ್ಷದಿಂದ ಕತ್ತೆ ಕಾಯ್ತಿದ್ರ? ಏನ್ ತಿಂತಾ ಇದ್ರು ಹೊಟ್ಟೆಗೆ ಅರವತ್ತು ವರ್ಷದಿಂದ? ಆಯ್ತು, ಅರವತ್ತು ವರ್ಷದಿಂದ ಇದ್ದಾರೆ ಅಂತ ಗೊತ್ತಿದೆ. ಅವ್ರಿಗೆ ಒಂದು ನೋಟಿಸ್ ಕೊಡ್ರಿ, ಅವ್ರು ನ್ಯಾಯಾಲಯಕ್ಕೆ ಹೋಗ್ತಾರೆ. ಅವ್ರು ನೋಟಿಸ್ ಕೊಟ್ರೆ ನ್ಯಾಯಾಲಯಕ್ಕೆ ಹೋಗ್ತಾರೆ ಅನ್ನೋ ಗೊತ್ತಿದ್ದು ಅವ್ರಿಗೆ ನೋಟಿಸ್ ಕೊಡದೆ ಅವ್ರ ಜೊತೆಗೆ ಯಾರೂ ಇಲ್ಲ ಅಂತೇಳಿ ಈ ರೀತಿಯ ದೌರ್ಜನ್ಯ, ಇದು ಹಗಲ್ ದರೋಡೆ, ಇದು ಗೂಂಡಾರಾಜ್. ನಮ್ಮ ರಾಜ್ಯದಲ್ಲಿ ಈ ಸಂಸ್ಕೃತಿ ಇರಲಿಲ್ಲ. ಈ ಸರ್ಕಾರ ಏನ್ ಜನಗಳ ಕಣ್ಣಿಗೆ ಏನೇನು ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದರು, ಇಲ್ಲಿರೋ ಮೋಸ್ಟ್ಲಿ ಶಾಸಕರು ಏನಾಗಿದ್ದಾರೆ ಗೊತ್ತಿಲ್ಲ.
ಇದರಿಂದ ಯಾರಿದ್ದಾರೆ ಗೊತ್ತಿಲ್ಲ. ಅಧಿಕಾರಿಗಳಿಗೆ ಯಾಕಿಷ್ಟು ದರ್ಪ, ಯಾಕಿಷ್ಟು ದೌರ್ಜನ್ಯ? ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ? ನಾಲ್ಕು ಜನ ಅಲ್ಲ, ಈ ತಾಲೂಕಿನ ಎಲ್ಲ ರೈತರು ಹೋಗ್ತಾರೆ.
ಒಬ್ರು ಒಂದು ಆಶ್ವಾಸನೆ ಕೊಡ್ತಾರೆ, ಡಿ ಸಿ ಮೇಡಮ್ ಒಂಥರ ಹೇಳ್ತಾರೆ, ತಹಸೀಲ್ದಾರ್ ಒಂಥರ ಹೇಳ್ತಾರೆ, ಒಬ್ಬೊಬ್ರು ಒಂದೊಂದು ಆಶ್ವಾಸನೆ ಕೊಡ್ತಾರೆ.
ಎಲ್ಲ ಅಧಿಕಾರಿಗಳು ಒಂದೊಂದ್ ತರ ಆಶ್ವಾಸನೆ ಕೊಡ್ತಾವ್ರೆ ಸರ್, ಯಾವ್ದು ಕ್ಲೂ ಇಲ್ಲ ಇಲ್ಲಿ.
ಯಾವ್ದು
ಆಶ್ವಾಸನೆ ಅಲ್ಲ, ಅವನಲ್ಲಿ ಇದ್ದಾನೆ, ಎಲ್ಲಿಗೆ ಹೋಗ್ಬೇಕು?
ಬರೀ ಆಶ್ವಾಸನೆ ಸರ್, ಯಾವ್ದು ಕ್ಲೂ ಇಲ್ಲ.
ಅವನು ಎಲ್ಲಿಗೆ ಹೋಗ್ಬೇಕು? ನಮ್ಮ ಪ್ರಶ್ನೆ, ಅವನು ಎಲ್ಲಿಗೆ ಹೋಗ್ಬೇಕು?
ಏನ್ ಹೇಳ್ತಾರೆ ಸರ್? ಇಲ್ಲಿಂದ ಖಾಲಿ ಮಾಡಿ
ಅವ್ರು ಆಯ್ತು, ಅರವತ್ತು ವರ್ಷದಿಂದ ಏನು ಕತ್ತೆ ಕಾಯ್ತಿದ್ರಾ? ಏನು ತಿಂತಾ ಇದ್ರು ಹೊಟ್ಟೆಗೆ ಅರವತ್ತು ವರ್ಷದಿಂದ? ಯಾವ ಇಲ್ಲಿವರೆಗೂ ಆಡಳಿತ ಇರ್ಲಿಲ್ವಾ? ಯಾಕೆ ಅವ್ರನ್ನ ಖಾಲಿ ಮಾಡಿಸ್ಲಿಲ್ಲ ಅವತ್ತೇ?
ಇವಾಗ ಏನು ಕೊಡಲ್ಲ, ನೈಟ್ ನೈಟ್ ನಾವು ಕಡಿಬೇಕಂತೆ.
ಯಾಕೆ ಅವ್ರನ್ನ ಖಾಲಿ ಮಾಡಿಸ್ಲಿಲ್ಲ?
ನೈಟ್ ಹಾ ಕಳ್ತನ ಕಡೀರಿ ನೀವು.
ಅಲ್ಲ ಸರ್, ನೈಟ್ ಹೊತ್ತು ಮೂವತ್ತು ಜನ ಅಲ್ಲೇ ಇದ್ರು, ಒಬ್ರು ನೈಟ್ ಹೊತ್ತು ಯಾರು
ಆಯ್ತಲ್ಲ ಇವತ್ತು
ತಹಸೀಲ್ದಾರ್ ಹೇಳ್ತಾರೆ ಸರ್
ಬಂದಿಲ್ಲ ಅಲ್ಲಿ.
ಆಯ್ತು.
ಇದು ಮಾಹಿತಿ.
ನೀವು ಯಾರಿಗೆ ಆಶ್ರಯ ಕೊಡೋಕೆ ಹೊರಟಿದ್ದೀರಿ?
ಅವರು ಬಂದಲ್ಲಿ ನಿಂತ್ಕೊಳ್ಳೋರೆ ಬಾಟಾಗಿ.
ಏ ಇರಪ್ಪ, ಯಾರಿಗೆ ಆಶ್ರಯ ಕೊಡೋಕೆ ಹೊರಟಿದ್ದೀರಿ? ನಿರಾಶ್ರಿತರು. ಹಾಗಾದ್ರೆ ಇವ್ರನ್ನ ಖಾಲಿ ಮಾಡಿಸಿದ್ರೆ ಇವ್ರು ನಿರಾಶ್ರಿತರಾಗಲ್ವಾ?
ನಾವು ನಿರಾಶ್ರಿತರು ಸರ್,
ಇವರು ಮನುಷ್ಯರಲ್ವಾ?
ಸುಮ್ಮನಿರ್ಬೇಕು.
ಇವು ಇವರು ಈ ಊರ್ನವ್ರಲ್ವಾ? ಯಾವ ನ್ಯಾಯ ಇದು? ಯಾರು ಹೇಳೋರು ಕೇಳೋರು ಯಾವನೂ ಇಲ್ವಾ ನಿಮಗೆ? ಎಷ್ಟು ದೌರ್ಜನ್ಯ ನಿಮ್ಮದು? ಹಗಲು ದರೋಡೆ ನಡೀತಾ ಇದೆ ಮುನ್ಸಿಪಾಲ್ಟಿನಲ್ಲಿ, ತಾಲ್ಲೂಕು ಆಫೀಸಲ್ಲಿ ದೌರ್ಜನ್ಯ. ಸಾವಿರಾರು ರೂಪಾಯಿ ದರೋಡೆ ಮಾಡಿ ತಿಂದು ಸಾಯ್ತಾ ಇದ್ದೀರಾ. ಅದು ಸಾಲದು ಅಂತೇಳಿ ಇಷ್ಟು ಜನ ಅಮಾಯಕರ ತಲೆ ಮೇಲೆ ನಾಚಿಕೆ ಆಗಬೇಕು ನಿಮ್ಮ ಆಡಳಿತಕ್ಕೆ. ಯಾರು ಯಾರು ಹೇಳ್ತಾರೆ? ಯಾವುದೇ ಯಾವ ಕಾನೂನು ಹೇಳ್ತೀರಿ? ಕಾನೂನು ಇದೆ ರೀ. ಯಾರು ಮೂವತ್ತು ವರ್ಷಕ್ಕಿಂತ ಜಾಸ್ತಿ ಒಂದು ಜಾಗದಲ್ಲಿ ಕೂತು ವ್ಯವಸಾಯ ಮಾಡಿರ್ತಾರೆ, ಅದು ಅವ್ರದ್ದು ಜಾಗ, ಅದಕ್ಕೆ ದಾಖಲಾತಿ ಇದೆ, ಟಿ ಟಿ ಕಟ್ಟಿದ್ದಾರೆ. ಇದೇ ಶಾಸಕರ ಹಿಂದೆ ಅವ್ರಿಗೆ ಒಂದು ಲೆಟರ್ ಕೊಟ್ಟವ್ರೆ, ಡಿ ಸಿ ಅವರು ಲೆಟರ್ ಮಾಡಿದ್ದಾರೆ, ಇವರಿಗೆ ಅಲರ್ಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಆಯಿತು, ಒಂದು ವೇಳೆ ಅನಿವಾರ್ಯವಾಗಿ ಬೇಕಾ, ನ್ಯಾಯ ರೀತಿಯಿಂದ ಮಾಡ್ರಿ, ಕೊಡ್ರಿ ನೋಟಿಸ್. ಅವರು ಇಲ್ಲಿ ನ್ಯಾಯ ಅನ್ನೋದಿಲ್ವಾ? ದೇಶ ಅನ್ನೋದಿಲ್ವಾ? ಸಂವಿಧಾನ ಇಲ್ವಾ ಇಲ್ಲಿ? ಅವ್ರು ಹೋಗ್ತಾರೆ ಕೋರ್ಟ್ಗೂ ಕೇಳ್ತಾರೆ. ಕೋರ್ಟಲ್ಲಿ ಅವ್ರಿಗೇನಾದ್ರು ಇಲ್ಲಪ್ಪ ನೀವು ಖಾಲಿ ಮಾಡ್ರಿ ಅಂತ ನಿರ್ದೇಶನ ಬಂದರೆ ಅವ್ರು ಖಾಲಿ ಮಾಡ್ತಾರೆ. ಯಾವ ನ್ಯಾಯ ಇದು? ಅರ್ಥ ಆಯ್ತಲ್ಲ? ಇದು ಇದು ದೌರ್ಜನ್ಯ, ಇದನ್ನು ನಾವು ಖಂಡಿಸ್ತೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಕಡೆ ತಿರುಗಿ ನೋಡಬೇಕು, ಮಾನ್ಯ ಡಿ ಕೆ ಶಿವಕುಮಾರ್ ಈ ಕಡೆ ತಿರುಗಿ ನೋಡಬೇಕು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ನೋಡ್ಬೇಕು ಏನಾಗ್ತದೆ ಅಂತ. ನಮ್ಮ ತಾಲೂಕಿನ ಶಾಸಕರು ಕಂಡುಬಿಡ್ಬೇಕು, ಬರ್ಬೇಕಿಲ್ಲಿ. ತೆರೆ ಮೇಲೆ ಕೂತ್ಕೊಂಡು.